ಜಡಜನೇತ್ರೆ ಬಂದುದೇಗೆ ಧನುಷರಂಗಳ ಪಿಡಿದು ತದಿನ ತಾರೈ ತದಿನ ತಾರೈ ತದಿನ ತಾರೈ ಜಡಜನೇತ್ರೆ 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 ಬಂದುದೇಗೆ ಧನುಷರಂಗಳ ಪಿಡಿದು ಧನುಷರಂಗಳ ಪಿಡಿದು ಧನುಷರಂಗಳ ಪಿಡಿದು ಪಿಡಿದು ವೈಯಾರದಲ್ಲಿ ನಿಂದೆ ಪಿಡಿದು ವೈಯಾರದಲ್ಲಿ ನಿಂದೆ ಬೇಡ ಕೊಳುಗುಳ ಬೇಡ ಕೊಳುಗುಳ.
ಏನೇ ಹೌದೇನೆ?
ದೃಢದಿ ತೊಟ್ಟಿಲೆಸಗಿ ಶಿಶುವ ನಿಡುತ್ತ ಜೋಗುಳ ದೃಢದಿ ತೊಟ್ಟಿಲೆಸಗಿ ಶಿಶುವ ನಿಡುತ್ತ ಜೋಗುಳ ಜೋ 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 ಮಿಡುಕಿ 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 ಹಾಡಲೊಳಿತು ಹರಿಯೇ ಪುರದ ವಿಧಗಳ ಹರಿಯೇ ಪುರದ ವಿಧಗಳ. ಜಡಜನೇತ್ರೆ ಬಂದು ದೇಕೆ ಜಡಜನೇತ್ರೆ ಬಂದು ದೇಕೆ ಧನುಷರಂಗಳ ಪಿಡಿದು
ನೇತ್ರ ಬಂದುದೇಕೆ ಧನುಷರಂಗಳ?
ಯುದ್ಧಕ್ಕೆ
ಇದು ರಣಕ್ಷೇತ್ರ.
ತಿಳಿದೇ ಬಂದಿದ್ದೇನೆ.
ನಿಮ್ಮ ಕೈಯಲ್ಲಿರಬೇಕಾದದ್ದೇನು?
ಏನು ಮತ್ತೆ?
ಧನುಷರ ಅಲ್ಲ, ಹೂವಿನ ಮಾಲೆ.
ಓಹೋ ಓಹೋ,
ನನ್ನಂತ ವೀರನ್ನು ಕಂಡಾಗ ಅವನ ಕೊರಳಿಗೆ ಮಾಲೆ ಧರಿಸಿಕೊಂಡು ಅವನನ್ನು ಮದುವೆ ಆಗಬೇಕು.
ಧರಿಸಿ ಆಮೇಲೆ ಮತ್ತೆ ಆ ಆ ಆಮೇಲೆ ಆ ಆ ಆ
ಅಷ್ಟು ಮಾತ್ರವಲ್ಲ, ದಾಂಪತ್ಯ ಜೀವನದಲ್ಲಿ ಒಂದು ಗಂಡು ಮಗುವಿಗೆ ಜನ್ಮವನ್ನ ಕೊಟ್ಟು ಅವನನ್ನ ಎತ್ತಿ ಲಾಲಿ ಹಾಡುತ್ತಾ ತೊಟ್ಟಲ್ಲಿಟ್ಟು ಛೋ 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 ಹಾಡ್ತಾ ಹೋಗಬೇಕು ನೀನು.
ಅದಕ್ಕೆ
ಯುದ್ಧಕ್ಕಲ್ಲ, ಸಾಟಿಯಲ್ಲ, ನಡವಳಿಗೆ ಯುದ್ಧ ಮಾಡ್ತೀಯ. ಯುದ್ಧ ಅಂದ್ರೆ ಭಾವಿಸಿಕೊಂಡಿದ್ದೀಯ?
ಊಟವಲ್ಲವ ಬಾಲಕ.
ಊಟ
ಊಟ ಅಲ್ಲ, ಊಟ.
ಅಲ್ಲ, ಊಟ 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 ಬಾಲಕ ಊಟ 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 ಅಲ್ಲವೋ ಬಾಲಕ ಚೆಂಡಾಟ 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 ಅಲ್ಲಿದು ಬಾಲನೇ.
ಓ ಬಾಲಕ, ಬಾಲಕ.
ಹೋರಾಟ ನೀನಿದ ಅರಿಯೇ, ಹೋರಾಟ ನೀನಿದ ಅರಿಯೇ ಎಲ್ಲಿ ಸಾಟಿ ಅಲ್ಲ, ಹೋರಾಟ ನೀನಿದ ಅರಿಯೇ ಎಲ್ಲಿ ಸಾಟಿ ಅಲ್ಲ.
ಏ ಹುಡುಗ, ಏನು ಊಟ ಅಂತ ಹೇಳಿದ್ರೆ ಆಡುವ ಅಂಗಳದಲ್ಲಿ ಗೆಳೆಯರ ಒಟ್ಟಿನಲ್ಲಿ ಚೆಂಡಾಟ, ಚಿನಿಕೋಲಾಟ, ಬುಗುರಿಯಾಟ ಅಂತ ಭಾವಿಸಿಕೊಂಡೇನೋ?
ಏನೋ? ಹಾ ಹಾ ಆ ಆ ಆ ಆ ಯಾಕ?
ಹೋಗು ಮನೆಗೆ, ಅಮ್ಮನನ್ನು ಕರೆ, ಹಾಲು ಕೊಡ್ಲಿಕ್ಕೆ ಹೇಳು, ಊಟ ಬಡಿಸುವುದಕ್ಕೆ ಹೇಳು, ಹೊಟ್ಟೆ ತುಂಬ ಊಟ ಮಾಡು, ನಿದ್ದೆ ಮಾಡು, ಮತ್ತೆ ಆಡುವ ಅಂಗಣಕ್ಕೆ ಹೋಗು.
ಆ ಆ ಆ ಹೌದಾ? ಆ ಆ ಆ ಆ ಹ್ಮ್
ಸರಸಕ್ಕೋ ಸಲ್ಲಾಪಕ್ಕೋ ಸಹಪಂಥಿಯ ಭೋಜನಕ್ಕೋ ಸರಿಸಾಟಿಯವರಾಗಬೇಕಾಗ್ತದೆ.
ಆ ಏ ಆ ಹ್ಮ್ ಆ ಏನು?
ಮೊನ್ನೆ ಹುಟ್ಟಿದ್ದೀಯ, ನಿನ್ನೆ ಕೊಂಡುಬಿಟ್ಟಿದ್ದೀಯ, ಈ ದಿವಸ ಇಲ್ಲಿಗೆ ಬಂದಿದ್ದೀಯ, ಹರಿತಾ ಇರೋದು ಬಿಸಿ ರಕ್ತ. ಹುಡುಗ, ಹಠ ಮಾಡಬೇಡ, ಜಾಗ್ರತೆ.
ಏ.
ಇಲ್ಲ.
ಬಲ್ಲೆದ ಯುದ್ಧವ ಬಲ್ಲಿದನ.